ದ್ವಾಪರಾಯುಗದಲ್ಲಿ ಅರ್ಜುನ ದ್ರೌಪದಿ ಜೊತೆ ಪಗಡೆ ಆಟ ಆಡದ್ನಂತೆ. ಪಗಡೆ ಆಟ ಪ್ರತಿ ಸಲ ಪಗಡೆ ಆಟ ಆಡಿದಾಗೂ ಅರ್ಜುನ ಗೆಲ್ತಿದ್ದ. ಅವತ್ತು ಪಗಡೆ ಆಟಕ್ಕೆ ಕುಂತ್ಕಂಡ, ಸುಮ್ಮನೆ ಆಡಿದ್ರೆ ಆಗ್ತಿತ್ತು. ಏನಂದ ದ್ರೌಪದಿಗೆ, ಇವತ್ತು ನೀನ್ ನನ್ ಸೋಲ್ಸಕ್ಕಾಗಲ್ಲ ಅಂದ. ಅದಕ್ಕೆ ಆ ದ್ರೌಪದಿ ಹೇಳದ್ಲಂತೆ, ಇಲ್ಲ ಇಲ್ಲ, ಯಾವಾಗ್ಲೂ ನೀನೇ ಗೆಲ್ಲೋಕ್ಕಾಗಲ್ಲ, ಇವತ್ತು ನಾನು ನಿನ್ ಸೋಲ್ಸ್ಬಿಡ್ತೀನಿ ಪಗಡೆ ಆಡ್ತಲ್ಲಿ ಅಂದ್ಲು. ಅರ್ಜುನ ಏನಂದ, ನೀನೇನಾದ್ರೂ ನನ್ನ ಪಗಡೆ ಆಡ್ತಲ್ಲಿ ಸೋಲಿಸ್ಬಿಟ್ರೆ ಹನ್ನೆರಡು ವರ್ಷ ನಿನಗೆ ಮುಖ ತೋರಿಸೋದಿಲ್ಲ ಅಂದ. ಚಾಲೆಂಜ್, ಹನ್ನೆರಡು ವರ್ಷ ಮುಖ ತೋರ್ಸಲ್ಲ ಅಂದ. ನೋಡೋದಕ್ಕೆ ಕೆಲವು ಸಲ ಚಾಲೆಂಜ್ ಎಲ್ಲ ಮಾಡೋಕ್ ಹೋಗ್ಬಾರ್ದು. ನಮ್ಮ ಹಣೆ ಬರ ದೇವಸ್ಥಾನ ಮುಂಚೆ ಅದೇ ತಟ್ಟಕ್ಕೆ ಹೋಗ್ಬಾರ್ದು. ಲಕ್ಷ್ಮೀನಾರಾಯಣ ಸ್ವಾಮಿ ಎಲ್ಲ ಅವನೇ ಇಲ್ಲಿ ನಿಂತ್ಕೊಂಡು ಅವನು ಯಾವನು ಈ ಊರಲ್ಲಿ ನನ್ನ ಮುಟ್ಬಿಡ್ಲಿ ಜಾಲ್ಮಂಗಲದಲ್ಲಿ ಅಂದ್ರೆ ಹೋಟೆಲ್ ಊಟದ ಮಗನೇ ಮುಡ್ತಾನೆ, ರಾಪ ರಾಪ್ ನೋಡಿತಂಗೆ ಕಪಾಲಕ ಮೇಲೆ. ಹಾ, ಹಂಗಾಗ್ತದೆ. ಹಂಗೆ ಅರ್ಜುನನಿಗೂ ಆಗ್ಬಿಡ್ತು. ಅವನೇನಂದ, ನಾನು ನಿನ್ ಸೋಲ್ಸ್ತೆ ಹೋದ್ರೆ ಹನ್ನೆರಡು ವರ್ಷ ಮುಖ ತೋರ್ಸಲ್ಲ ಅಂದ. ಅವನ ಹಣೆ ಬರ ಸೋತೆ ಹೋಗ್ಬಿಟ್ಟ ಅರ್ಜುನ. ಸೋತ ಮೇಲೆ ಮಾತು ನಡ್ಸ್ಬೇಕಲ್ಲ, ಅದಕ್ಕೆ ಎಲ್ಲಿಗೆ ಬಂದಂತೆ ಗೊತ್ತಾ? ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಚುಂಚನಗಿರಿ ಕ್ಷೇತ್ರಕ್ಕೆ ಬಂದ. ಚುಂಚನಗಿರಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ಭೈರವನ ಕುರಿತು ತಪಸ್ಸು ಮಾಡ್ದ. ಯಾಕೆ ತಪಸ್ಸು ಮಾಡ್ದ ಗೊತ್ತಾ? ಆ ಭೈರವನನ್ನ ಒಲ್ಸ್ಕೊಳ್ಳಿಕ್ಕೆ. ಶಿವ ಪ್ರತ್ಯಕ್ಷನಾದಾಗ ಶಿವನಿಂದ ನೇರವಾದ ದೀಕ್ಷೆ ಪಡೆದು ಜೋಗಪ್ಪನಾದ. ಅಂಡಜೋಳಿಗೆ ಬುಂಡಕಿನ್ನರೆ ಮಾಡಿ ಹುಲಿ ಚರ್ಮವನ್ನ ಉಟ್ಕೊಂಡು ಕೋಳಲ್ಲಿ ಸಿಂಹನಾಥವನ್ನ ಕಟ್ಟಿಕೊಂಡು ಆ ಅರ್ಜುನ ಇಡೀ ನಾಡಿನ ಮೇಲೆ ಸಂಚಾರ ಮಾಡದಂತೆ. ಹೆಂಗ್ ಮಾಡ್ದ? ಹರ ಹರ ಅರನ ಜಯತೋ, ಅರಮೂರು ಪುರವಾಗ್ಯತವನ ಜಯತೋ, ಅರಮೂರು ಪುರವಾಗ್ಯತವನ ಜಯತೋ, ಕರುಣಾ ಸಾಗರ ಜಯತೋ, ಉರಗಾಭೂಷಣ ಜಯತೋ, ಕರ್ಣಪುರಿ ವಾಸ ಜಯತೋ, ಜೋಗಯ್ಯ
ಕರ್ಣಪುರಿ ವಾಸ ಜಯತೋ,
ಹರ ಹರ ಅರನ ಜಯತೋ,
ಅರಮೂರು ಪುರವಾಗೆದ್ದವನ ಜಯತೋ, ಅರಮೂರು ಪುರವಾಗೆದ್ದವನ ಜಯತೋ,
ಕರುಣಾ ಸಾಗರ ಜಯತೋ,
ಉರಗಾಭೂಷಣ ಜಯತೋ, ವಾಸ ಜಯತೋ, ಕರ್ಣಪುರಿ ವಾಸ ಜಯತೋ.
ಕರ್ಣಪುರಿ ಅಜೋಗಯ್ಯ ಈ ರೀತಿಯಾಗಿ ಅರ್ಜುನ ಜೋಗಪ್ಪನ ವೇಷವನ್ನು ತಾಳಿ ನಾಡು ನಾಡಿನ ಮೇಲೆ ಕೇರಿ ಕೇರಿ ಬೀದಿ ಬೀದಿಗಳನ್ನ ಸಂಚಾರ ಮಾಡ್ತಿದ್ದಾನಂತೆ.
ಆಹಾ, ಯಾವ ರೀತಿಯಪ್ಪ?
ಯಾವ ಯಾವ ಬೀದಿ ಸಂಚಾರ ಮಾಡ್ತಿದ್ದ? ಕುರುಬ ಕುಂಬಾರಗೇರಿ, ಅದರೊಟ್ಟಿನಲ್ಲಿ ಜಂಗಮೋಸ್ತಮರ
ಬೀದಿ, ಅದರೊಟ್ಟಿನಲ್ಲಿ ಜಂಗಮೋಸ್ತಮರ ಬೀದಿ,
ಹೆಚ್ಚಾಳ ಬಿರಡಯ ಎಡಗೈಲಿ ತಿರುಗುತ್ತ ಧೀರನಿಗೆ ಧೀರನು ಧೀರ ಕಲಿ
ಪಾರ್ಥನು ಅರ್ಜುನ ರಾಯನು, ಮೂರು ಲೋಕದ ಗಂಡ ದನಿಯು ಕಾಣೋ ಕೋಗಿಲೆಯ ದನಿಯು ಕಾಣೋ, ಕೋಗಿಲೆಯ ದನಿಯು ಕಾಣೋ.
ಕೋಗಿಲೆಯ ದನಿಯು ಕಾಣೋ ಜೋಗಿಯದು, ಆ ಜೋಗಿಯದು. ಏನು ಜೋಗಪ್ಪ ಬೀದಿಯಲ್ಲಿ ಕಿನ್ನುರಿ ನುಡಿಸ್ಕೊಂಡು ಆ ಭೈರವನ ಹೆಸರು ಬರ್ತಾ ಇದ್ರೆ ಜನ ದಗ್ಗೆ ಕಟ್ಕೊಂಡು ನೋಡ್ತಾ ಇದ್ರಂತೆ ಬೀದಿ ಬೀದಿಲಿ ನಿಂತ್ಕೊಂಡು. ಆ ಜನಗಳು ನೋಡ್ತಿದ್ರೆ ಆ ಜೋಗಪ್ಪ ಯಾವ ರೀತಿ ನರ್ತನ ಮಾಡ್ತಿದ್ನಂತೆ ಗೊತ್ತಾ?
ಯಾವ ರೀತಿ ಬುದ್ಧಿ?
ಗೆಜ್ಜೆಗಳು ಗಳಿರೆನ್ನುತ್ತಾ ಅರ್ಜುನನ
ಉಪ್ಪೆರಡು ನಲಿದಾಡುತ್ತಾ, ಅರ್ಜುನನ ಉಪ್ಪೆರಡು ನಲಿದಾಡುತ್ತಾ,
ಅರ್ಜುನ ತಕದೀಮಿ ತೈಯನುತ ತದಿಗೀಣ ತೋಮೆನುತ
ಅರ್ಥದಲ್ಲಿ ಸ್ವರವ ಕೊಡುತ್ತಾ, ಅರ್ಥದಲ್ಲಿ ಸ್ವರವ ಕೊಡುತ್ತಾ.
ಅರ್ಜುನರಾಯ. ಏನ ಜೋಗಪ್ಪನ ಮೈ ಬಣ್ಣ ಪಳಪಳ್ ನೊಳಿತಿತ್ತು ಅರ್ಜುನ ಅಲ್ವಾ ಅವನು? ಏನು ಕಣ್ಣುಗಳು ತಳತಳ ಅಂತ ಕಂಗೊಳಿಸ್ತಾ ಇತ್ತು.
ಹೌದು. ಆ
ಅವನ ಅಂದ ಚಂದ ನೋಡಿ ಆ ಹೆಂಗಸರೆಲ್ಲ ಕೇಳ್ತಿದ್ರಂತೆ, ಜೋಗಪ್ಪ ಏನು ಚಂದ ಕಾಣುತ್ತೀಯೋ ಏ ಜೋಗಪ್ಪ, ಯಾವ ಊರೋ ನಿನ್ನದು, ಏ ಜೋಗಯ್ಯ ಯಾವ ಊರ ನಿನ್ನದೋ, ಯಾವ ಊರೋ ನಿಂದು, ಎಳ್ದವಳು ಯಾರೆಂದು ಕೇಳಿದರು ಎಂಗಳೆ ಯಾರೋ, ಅಯ್ಯಯ್ಯೋ ಕೇಳಿದರು ಎಂಗಳೇ ಯಾರೋ.
ಹೌದು ಹೌದು. ಯಾರು
ಆ ಹೆಂಗಸ್ರೆಲ್ಲ ಕೇಳ್ತಾರಂತೆ ಹೆಣ್ಮಕ್ಳೆಲ್ಲ, ಜೋಗಪ್ಪ ಎಷ್ಟ್ ಚೆನ್ನಾಗಿದೀಯ ಜೋಗಪ್ಪ ನೀನು, ಯಾವ ಊರ್ ನೀನು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗ್ತಾ ಇದ್ದಿ ಅಂತ ಕೇಳಿದ್ರೆ ಆ ಜೋಗಪ್ಪ ಹೇಳ್ತಾನಂತೆ, ಕೊಕ್ಕರೆಗೆ ಒಂದೇ ಕರಿಯೇ ಕೇಳವ್ವ, ಕೊರವರಿಗೆ ಒಂದೇ ಊರ ಕೇಳವ್ವ,
ಏನಂತ ಬುದ್ಧಿ? ಕೊರಗೆ ಒಂದೇ ಊರೇ, ಕೊರವರಿಗೆ ಒಂದೇ ಊರೇ,
ನಾಡು ನಾಡಿನ ಮೇಲೆ ಬೇಡುಣ್ಣೋ ಜೋಗಿಗೆ
ಹೀಗೆ ಯಾವೂರ ಹೇಳಲವ್ವ ತಾಯವ್ವ, ಯಾವೂರ ಹೇಳಲವ್ವ, ಯಾವೂರ ಹೇಳಲವ್ವ.
ತಾಯಿಗಳೇ ಯಾವ ತಾಯಿಗಳೇ ಕೊಕ್ಕರಿಗೆ ಒಂದೇ ಕೆರೆಯೇ, ಕೊರಮರಿಗೆ ಒಂದೇ ಊರೇನವ್ವ, ನಾಡು ನಾಡಿನ ಮೇಲೆ ಜೋಳಿಗೆ ಹೊತ್ಕೊಂಡು ಭಿಕ್ಷೆ ಮಾಡೋ ಜೋಗಪ್ಪ ನಾನು, ಯಾವ ಊರು ಅಂತ ಹೇಳಿ ತಾಯಿ.
ಹೌದು. ಆಹಾ ಹೌದಪ್ಪ.
ಅವ್ವ ಇದ್ದರೆ ಇದೆಯ ಊರು ಕೇಳವ್ವ, ಎದ್ದರೆ
ಆ ಎದ್ದರೆ ಮುಂದಲೂರು, ಎದ್ದರೆ ಮುಂದಲೂರು,
ಕೇಳವ್ವ, ಎದ್ದರೆ ನಾಡು ನಾಡಿನ ಮೇಲೆ ಬೇಡುಣ್ಣೋ ಜೋಗಿಗೆ
ಯಾವೂರ ಹೇಳಲವ್ವ, ಯಾವೂರ ಹೇಳಲವ್ವ.
ತಾಯಿಗಳೇ. ಜೋಗಪ್ಪ ಆನಂದವಾಗಿ ನರ್ತನ ಮಾಡ್ತಿದ್ರೆ ಆ ವಯಸ್ಸಿಗೆ ಬಂದ ಹೆಣ್ಮಕ್ಳೆಲ್ಲ ಜೋಗಪ್ಪ ನೋಡು ಅನ್ಕೊಂಡ್ರಂತೆ, ಅಯ್ಯಯ್ಯ ಇವನ್ ಯಾಕವ್ವ ಈ ಜೋಗಪ್ಪ ಆಗೋಕ್ ಹೋದ, ಅವನ ಅಂದ ಚಂದ ನೋಡವ ಏನ್ ಚೆನ್ನಾಗದೆ, ಅವನ್ ಮೈಕಟ್ ನೋಡವ ಏನ್ ಅಂದವಾಗದೆ, ಇವನೇನಾದ್ರು ಜೋಗಪ್ಪ ಆಗದೆ ಹೋಗಿದ್ರೆ ಯಾರನ್ನಾರು ನಾವ್ಯಾರ ಮದುವೆ ಮಾಡ್ಕೋಬೋದಾಗಿತ್ತು ಅಂತ ಬ್ರಹ್ಮನ್ಗೆ ಶಾಪ ಆಗ್ತಿದ್ರಂತವ್ರು.
ಆ ಆ ಆಗದೆ ಹೋಗಿದ್ರೆ ಸರಿ ಮತ್ತೆ. ಹೌದು. ಏನಂತ ಬುದ್ಧಿ?
ಅನ್ಯಾಯಿಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ
ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ ಮಾಡಬಹುದೇ,
ಅಡ್ದಂತ ತಾಯಿ ಇಂಥ ಸುಂದರನ ಮರತ
ಸುಂದರನ ಬಿಟ್ಟೆಗೆ ಇರುವಳವ್ವ, ಓ ಬಿಟ್ಟೆಗೆ ಇರುವಳವ್ವ,
ಅಂದ ಸಿರಿಗಂಧ
ಗಂಧದೊಲವೇ ಪರಿಮಳದ ಕೆಂದವರೇ ಗುಲದವನವೇ, ಪರಿಮಳದ ಕೆಂದವರೇ ಗುಲದವನವೇ, ಕೆಂದವರೇ ಗುಲದಂತ ಧೀರ ಅರ್ಜುನ ರಾಯ ಇನ್ನೊಂದು ರಾಗನಲಿಯೋ, ಇನ್ನೊಂದು ರಾಗನಲಿಯೋ.
ಏನ ಜೋಗಪ್ಪನಿಗೆ ಶಾಪ ಆಗ್ತಿದ್ರು. ಈ ರೀತಿಯಾಗಿ ಅವರೆಲ್ಲ ಅಂತಿರ್ಬೇಕಾದ್ರೆ ಜೋಗಪ್ಪ ಎಲ್ಲಿಗೆ ಬಂದ? ಆ ತೆಲುಗು ಸೆಟ್ರ ಕೇರಿಗೆ ಬಂದಂತೆ.
ಹೌದು.
ಆ ತೆಲುಗು ಸೆಟ್ರ ಹೆಣ್ಮಕ್ಳು ನೋಡಿದ್ರು ಅರ್ಜುನನ್ನ.
ಹೌದು.
ಅವನ ಅಂದ ಚಂದ ನೋಡಿ ರಾವೇ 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 ಎಲ್ಲ ಕರೀತಿದ್ದಾರೆ.
ರಾವಮ್ಮ ರಾವು
ರಾವಮ್ಮ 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 ಎಲ್ಲರನ್ನ ಕರೀತಿದ್ದಾರೆ, ಕರೆದು ಹೇಳ್ತಿದ್ದಾರೆ, ರಾವಮ್ಮ ಮೋಹನಾಂಗಿ ಈ ಜೋಗಿನಿ ಭಾವములు చూడు రావే, ಈ ಜೋಗಿನಿ ಭಾವములు చూడు రావే, ರಾಜೀವ ಲೋಚನುಡು ರತಿವಲ್ಲಭುಡು ಇತಡು ಸೋಜುಗಮು ಚೋಡು ರಾವೇ, ಅಮ್ಮಮ್ಮ ಸೋಜುಗಮು ಚೋಡು ರಾವೇ.
ಆ
ಏನ ಹೆಣ್ಮಕ್ಳು ನೋಡು, ಅವನ್ ಚಂದ ನೋಡು, ಅವನ ಅಂದ ನೋಡು ಅಂತೆಲ್ಲ ಅಂತಿದ್ರೆ ಜೋಗಪ್ಪಂಗ್ ದುಃಖ ಆಯ್ತು. ಅಲ್ಲ, ನಾನು ಸನ್ಯಾಸಿ, ನಾನು ಬೈರವನ್ ದೀಕ್ಷೆ ಹೊತ್ಕೊಂಡು ಬಂದೀವ್ನಿ, ಕರವೆತ್ತಿ ಕೈ ಮುಗಿಲಿಲ್ಲ, ಶಿರ ಬಗ್ಗಿಸ್ತಿಲ್ಲ, ನನ್ನ ಜೋಳಿಗೆ ಭಿಕ್ಷಾ ಕೊಡ್ಲಿಲ್ಲ, ನಾನು ಅಂದ ಚಂದ ನೋಡ್ತಿರಲ್ಲವ ನೀವು.
ಆ ಹೌದು. ಅಯ್ಯೋ.
ಅವ್ವ ಮುತ್ತೈದೆ ತಾಯಿಗಳೀರ, ನಾ ನಿಮಗೆ ಪುತ್ರನ ಸಮನಲ್ಲವೇ, ನಾನೇ
ಆ ನಿಮ್ಮ ಕಾನನ ಸಮನಲ್ಲವೇ, ನಾ ನಿಮಗೆ ಪುತ್ರನ ಸಮನಲ್ಲವೇ,
ಪುತ್ರನ ಸಮನಾದ ಜೋಗಿಯ ಜೊತೆಯಲ್ಲಿ ನಿಮಗೆ
ನಿಮಗೆಂತ ಮಾತುರವ್ವ, ನಿಮಗೆಂತ ಮಾತುರವ್ವ.
ತಾಯಿಗಳೇ ನಿಮಗೆ. ಆ ತೆಲುಗು ಸೆಟ್ರ ಹೆಣ್ಮಕ್ಳಿಗೆ ಬುದ್ಧಿ ಮಾತನ್ನು ಹೇಳಿ ಜೋಗಪ್ಪ ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದ ಬುದ್ಧಿ?
ತಮಿಳರ ಕೇರಿಗೆ ಬಂದ.
ಆಹಾ,
ಆ ತಮಿಳರ ಹೆಣ್ಮಕ್ಳು ವಾಂಗೋ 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 ವಾಂಗೋ, ಏನ ಜೋಗಪ್ಪನ್ ಚಂದ ನೋಡಿ ಅವರೇ ಕರೀತಿದ್ದಾರೆ, ಮೀನಾಕ್ಷಿ, ಜಾನಕಿ, ಭವಾನಿ, ಕೌಶಲ್ಯ, ವಾಂಗೋ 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 ಅಂತ, ಲಕ್ಷ್ಮಿ ಅಂತ, ಜಯಲಕ್ಷ್ಮಿ ಅಂತ ಕರೀತಿದ್ದಾರೆ.
ಹೌದು, ವಾಂಗ ವಾಂಗಪ್ಪ. ಆಹಾ,
ಬರ್ರವ ಬರ್ರಿ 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 ಎಲ್ಲ ಬರ್ರಿ, ಎಲ್ಲ ಬಂದ್ರು. ಏನು ಅಂತ ಆ ಜೋಗಪ್ಪನ ಹತ್ರ ಓಡ್ ಬಂದ್ರೆ, ಮೀನಾಕ್ಷಿ ಶಿಕ್ಕ ಮಾಡಿ ಪಣ್ಣು ಮಣಿ ಕಾಮಾಚಿ ಶಿಕ್ಕ ಮಾಡಿ, ಆ ಪಣ್ಣು ಮಣಿ ಕಾಮಾಚಿ ಶಿಕ್ಕ ಮಾಡಿ, ఎవరో అಳಗಾನಮ ಜೋಗಿ ಬಂದಿರ್ಕಾನು ಲಕ್ಷ್ಮಿ ಶಿಖ ಮಾಡಿ, ಪಾರ್ಕಲಾಂ ಜಾನಕಿ ಶಿಖ ಮಾಡಿ, ಹಸಿದಾದ ಹುಲಿಯ ಚರುಮ ನನ್ನರ ನಿನಗೆ
ಎನ್ನರನಿಗೆ ದಶಕಂಠ ರುಂಡಮಾಲೆ, ಎನ್ನರನಿಗೆ ದಶಕಂಠ ರುಂಡಮಾಲೆ.
ನನ್ನ ಹಸನಾದ ಜೋಗಯ್ಯ ಹೊಸದಾಗಿ ಬಂದವನೇ ಹೆಸರ ಕೇಳುವ ಬನ್ನಿರೇ,
ನಾವೆಲ್ಲ ಹೆಸರ ಕೇಳುವ ಬನ್ನಿರಿ.
ನಾರಿಯ
ಹೆಸರ ಕೇಳುವ ಬನ್ನಿರೇ.
ಈ ರೀತಿಯಾಗಿ ಆ ಜೋಗಪ್ಪ ಮೊದಲು ಅರ್ಜುನ ಸ್ವಾಮಿ ಬರ್ತಿರ್ಬೇಕಾದ್ರೆ ಆ ಒಕ್ಕಲಿಗರ ಮುದ್ದಯ್ಯನ ಮನೆಯಲ್ಲಿ ಅವನ ಸೊಸೆ ತೊಡೆ ಮೇಲೆ ಮಗ ಹಾಕೊಂಡು ಸೋರೆಕಾಯಿ ಕುಯ್ತಿದ್ಲಂತೆ.
ಆಹಾ, ಅಯ್ಯೋ,
ಈ ಜೋಗಪ್ಪ ಒಯ್ತಿದ್ರೆ ಅವನ ಅಂದ ಚಂದ ಅವನ್ ಕುಣ್ತಾ ನೋಡಿ ಮೈ ಮರೆತು ತೊಡೆ ಮೇಲಿದ್ದ ಮಗನ ಹಿಡ್ಕೊಂಡು ಸೋರೆಕಾಯಿ ಅಂತ ಕತ್ ಕೂತ್ ಬಿಡ್ಲಂತವಳು.
ಆಹಾ, ಶಿವ.
ಆಗ ಊರ್ ಜನವೆಲ್ಲ ಸೇರಿದ್ರು.
ಹೌದು,
ಏ ಹಿಡಿದು ಕಟ್ರೋ ಕಂಬಕ್ಕೆ ಇವನ್ನ, ಇವನಿಂದ ಹಿಂಗಾಗಿರೋದು ಅಂದಾಗ ಆ ಅರ್ಜುನ ಹೇಳದ್ನಂತಪ್ಪ, ನನ್ನ ಅಂದ ಚಂದ ನೋಡಿ ಮೈ ಮರೆತ್ರೆ ನಾನೇನ್ ಮಾಡ್ಲಿ, ಅದಲ್ದೆ ನಾನು ಜೋಗಪ್ಪ ಭೈರವನ್ ದೀಕ್ಷೆ ಅಂದಾಗ ಹಂಗಿದ್ಮೇಲೆ ಬದುಕ್ಸಯ್ಯ ಆ ಮಗುವ ಅಂದ್ರು.
ಆ ಹೌದು,
ಆಗ ಹೇಳದ್ನಂತೆ ಅರ್ಜುನ, ನಾನು ಆ ಮಗ ಬದುಕ್ಸಿದ್ರೆ ಆ ಮಗುನ ನನ್ನ ಭೈರವನ್ಗೆ ಒಕ್ಲು ಮಾಡಿರ ಅಂತ ಕೇಳ್ದ. ಆಯ್ತು ಬದುಕ್ಸಪ್ಪ ಅಂದ್ರು. ಆಗ ಆ ಮಗುವನ್ನ ಹಸುಕಂದನನ್ನ ಭೈರವ ಗಳಗಲ ಸಿದ್ಧ ಗವಿಸಿದ್ಧ ಅನುದಾನಿ ಗುರುವೇ ಗುರುಪಾದವೇ ಅಂತೇಳಿ ಭಸ್ಮ ಇಟ್ಟಾಗ ಆ ಮಗು ಜೀವ ಬಂತು. ಅದಕ್ಕೆ ಮೊದಲ ಮಗುವನ್ನ ಆ ಮಗುವನ್ನ ಭೈರವನಿಗೆ ಜೋಗಪ್ಪನ ಬಿಡುವಂತ ಸಂಪ್ರದಾಯ ಇವತ್ತು ಒಕ್ಕಲು ಮನೆತನದಲ್ಲಿದೆ ಬಂಧುಗಳೇ. ಅದಕ್ಕೆ ಆ ಜೋಗಪ್ಪನ ಒಕ್ಕಲು ಮನೆತನ ನಮ್ಮ ರಾಮನಗರದ ಸಮೀಪದ ಜಾಲಮಂಗಲದಲ್ಲಿ ನಾಳೆ ಮತ್ತು ನಾಳಿದ್ದು ಭೈರವನ ಘನತೇರು ಜಾತ್ರೆ. ಆ ಜಾತ್ರೆಯ ಪ್ರಯುಕ್ತವಾಗಿ ನಾಳೆ ದಿವಸ ಅನುದಾನ ಮಾಡ್ತಾರೆ. ಅನುದಾನ ಮಾಡಿ ಜಾತ್ರೆಗೆ ಹೋಗ್ತಾರೆ. ಎಷ್ಟು ಒಳ್ಳೆ ಸಂಪ್ರದಾಯ ನೋಡಿ. ನಾಲ್ಕು ಜನಕ್ಕೆ ಅನ್ನ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹಂಗೆ ಇದ್ದದ್ದು ಪದ್ಧತಿ. ಈಗ ಸದ್ದರಿದಂಗೆ ಹೊಂಟೈತಾರೆ ಬೆಳಗನ ಟಿ ಟಿ ಗಾಡಿ ಮಾಡ್ಕೊಂಡು, ಯಾರು ಪಕ್ಕದ ಮನೆಗೂ ಗೊತ್ತಾಗಬೇಡ್ದು ದೇವಸ್ಥಾನಕ್ಕೆ ಹೋಯ್ತವ್ರೆ ಅಂತ. ಆಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಊರ್ ಮುಂದೆ ದೇವಸ್ಥಾನಕ್ಕೆ ಬಂದು ಕರ್ಪೂರ ಹಚ್ಬಿಟ್ಟು ಉಗೆ ಎಳ್ಕೊಂಡು ಶಿವನೇ ಮಾದಪ್ಪ ಅನ್ಕೊಂಡು ಹೋಗ್ತಿದ್ರು. ಈಗ ದೇವಸ್ಥಾನಕ್ಕೆ ಹೋಗುದು ಕದ್ದಿ ಮುಚ್ಚೋಕ್ ಶುರುವಾದ ಜನ. ಯಾಕೆ ಅಂದ್ರೆ ಭಗವಂತನ ಸನ್ನಿಧಾನಕ್ಕೆ ಹೋಗುವಾಗ ಗೊತ್ತಾಗ್ಬೇಕು ನಾಲ್ಕಾರು ಜನಕ್ಕೆ, ಅವ್ರಿಗೂ ಭಕ್ತಿ ಬರಬೇಕು, ಒಳ್ಳೆ ಭಾವನೆ ಬರಬೇಕು. ಎಲ್ಲವನ್ನು ಕದ್ದು ಮುಚ್ಚಿಟ್ಟು ಏನ್ ಮಾಡುವ ನಾವು? ಯಾವ ತಾನೇ ಮುಚ್ಚಿಟ್ರೆ ತಾನೇ ಈ ವಯಸ್ಸು, ಈ ಸಾವು, ಈ ನೋವು ಮುಚ್ಚಿಡಕ್ಕಾಯ್ತದ? ಗೋಚರ ಹಾಗೆ ಆಗ್ತದೆ. ಅದಕ್ಕೆ ಇವತ್ತು ನಾಳೆ ಭೈರವನ ಸನ್ನಿಧಾನಕ್ಕೆ ಹೋಗುವಾಗ ಅನುದಾನ ಮಾಡ್ತಾ ಇದ್ದಾರೆ. ಅನುದಾನದ ಪುಣ್ಯ ಎಲ್ಲ ಭೈರವನ ಭಕ್ತರಿಗೆ, ಜಾಲಮಂಗಲದ ಸಮಸ್ತ ಬಂಧುಗಳಿಗಾಗ್ಲಿ, ತಮ್ಮೆಲ್ಲರ ಬದುಕು ಹಸನಾಗ್ಲಿ, ಗವಿಸಿದ್ದ ಗಂಡಾಂತರ ದೂರ ಮಾಡ್ಲಿ. ಆ ಪರಮಾತ್ಮನನ್ನ ಬೇಡೋಣ, ಕಾಲ ಭೈರವನನ್ನ ಬೇಡೋಣ. ಕೈಲಾಸಗಿರಿಯ ದರೆಗೆ ತಂದ ದೊರೆ, ಚುಂಚನಗಿರಿ ಬೆಟ್ಟವನ್ನ ಕೈಲಾಸದ ಗಿರಿ ಅಂತೀವಿ ನಾವು. ಕೈಲಾಸಗಿರಿಯ ದರೆಗೆ ತಂದ ದೊರೆಯೇ, ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಗಂಡ, ತಂದೆ ನೀ ಎಲ್ಲಿರುವೆ?
ಭೈರವ ಭೈರವ
ಉಗೇ ಕಾಲ ಭೈರವ, ಉಗೇ ಗಳಗಲ್ಲ ಸಿದ್ಧ, ಉಗೇ ಅನ್ನದಾನಿ. ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳ, ಉಗೆಯನ್ನಿ ಅನ್ನದಾನಿಯ ಚೊಕ್ಕಲ ಮಾಡು ಭೈರವ, ಉಗೆಯನ್ನಿ ಅನ್ನದಾನಿಯ ಚೊಕ್ಕಲ ಮಾಡು ಭೈರವ. ಉಗೇ ಭೈರವ, ಉಗೇ ಕಾಲ ಭೈರವ. ದಾನ ಧರ್ಮ ನೀಡಿದ ಮನೆಗೆ ಬಾಳಿಗೆ ಬೆಳಕ ತೋರುವನು, ಭಿಕ್ಷಾ ಕೊಟ್ಟಂತವರ ಮನೆಗೆ ಲಕ್ಷ ಭಾಗ್ಯವ ನೀಡುವನು.
ದಾನ ಧರ್ಮ ನೀಡಿದ ಮನೆಗೆ ಬಾಳಿಗೆ ಬೆಳಕ ನೀಡುವನು, ಭಿಕ್ಷಾ ಕೊಟ್ಟಂತವರ ಮನೆಗೆ ಲಕ್ಷ ಭಾಗ್ಯವ ನೀಡುವನು.
ಭೈರವನ ಸರ ಇಟ್ಟುಕೊಂಡೆ
ಒಕ್ಕಲುತನವ ಅರಸುವನು, ಕಟ್ಟಿದ ಮನೆಯ ಹಸುಕರು ಕರಸಿ ಮೆಟ್ಟಿನ ಭುವಿಯ ಬೆಳಗುವನು. ಹುಗೆಯನ್ನಿ ಅನದಾನಿಯ ಚೊಕ್ಕಲ ಮಾಡು ಭೈರವ, ಹುಗೆಯನ್ನಿ ಅನದಾನಿಯ ಚೊಕ್ಕಲ ಮಾಡು ಭೈರವ.
ಭೈರವ, ಕಾಲಭೈರವ, ಬೋರಪ್ಪ, ಎಲ್ಲಿದ್ಯೋ ನನ್ನಪ್ಪ? ಕರಿಯ ಕಂಬಳಿ ಗದ್ದುಗೆ ಮ್ಯಾಲೆ ಬೆಂಕು ಬಿರುದುಗಳನ್ನು ಇರಿಸಿ ನಿಷ್ಠೆಯಿಂದ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸುವರು.
ಕರಿಯ ಕಂಬಳಿ ಗದ್ದುಗೆ ಮೇಲೆ ಬೆಕ್ಕು ಬಿರುದುಗಳನ್ನು ಇರಿಸಿ ನಿಷ್ಠೆಯಿಂದ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸುವನು.
ನಾಲ್ಕೈದು ಮನೆಯ ವಸಿಲ ತುಳಿದು
ಇನ್ನೂ ಅಳೆದು ಬಂದಾರೆ ನಿನ್ನ ಮನೆಯ ಆಚಾರ ದೋಷ ಖಂಡಾಂತರವ ಕಳೆಯುವರು. ಹುಗೆಯನ್ನಿ ಚೊಕ್ಕಲ ಮಾಡು ಭೈರವ, ಹುಗೆಯನ್ನಿ ಅನದಾನಿಯ ಚೊಕ್ಕಲ ಮಾಡು ಭೈರವ.
ಅನದಾನಿಯ ಧೂಪ ದೀಪ ಹಾಕಿದ ಮನೆಯ ಮಾಡಿದ ಪಾಪ ಕಳೆಯುವನು, ಕಾಯ ಒಡೆದು ಕರ್ಪೂರ ಬೆಳಗಿದ ಮನೆಯ ಗಂಡವ ಕಳೆಯುವನು.
ಧೂಪ ದೀಪ ಹಾಕಿದ ಮನೆಯ ಮಾಡಿದ ಪಾಪ ಕಳೆಯುವನು, ಕಾಯ ಒಡೆದು ಕರ್ಪೂರ ಬೆಳಗಿದ ಮನೆಯ ಗಂಡವ ಕಳೆಯುವನು.
ಆಡಿದ ಮಾತು ಮೋಕ್ಷ ಮಾಡಿ, ಹೋದ ಕಾರ್ಯ ಜಯ ಮಾಡಿ, ನಂಬಿದ ಮನೆಯ ವಟವೃಕ್ಷ ಮಾಡಿ, ತುಂಬಿದ ಬಳಗವ ಹರಸುವನು. ಉಗೆಯನ್ನಿ ಅನದಾನಿಯ ಚೊಚ್ಚಲ ಮಾಡು ಭೈರವ, ಉಗೆಯನ್ನಿ ಅನದಾನಿಯ ಚೊಚ್ಚಲ ಮಾಡು ಭೈರವ, ಉಗೆಯನ್ನಿ ಅನದಾನಿಯ ಚೊಚ್ಚಲ ಮಾಡು ಭೈರವ, ಉಗೆಯನ್ನಿ ಅನದಾನಿಯ ಚೊಕ್ಕಲ ಮಾಡೋ ಭೈರವ, ಚೊಕ್ಕಲ ಮಾಡೋ ಭೈರವ, ಚೊಕ್ಕಲ ಮಾಡೋ ಭೈರವ.